ಇದು ಮಾಸ್ತಿಯವರ ನವರಾತ್ರಿ ಕಥೆಗಳು ಪುಸ್ತಕದಲ್ಲಿ ಬರುವಂತ ಕತೆ. ಎಲ್ಲರೂ ಓದ್ಬೇಕ್ರಿ ಪುಸ್ತಕ, ಅದನ್ನ ಅದ್ಭುತವಾದ ಪುಸ್ತಕ ಅದು. ನವರಾತ್ರಿ ಕಥೆಗಳು ಎಷ್ಟು ಚಂದದ ಕಥೆಗಳು. ಅಲ್ಲೊಂದು ಊರು, ಊರಲ್ಲೊಂದು ಗುರುಕುಲ. ಗುರುಗಳ ಪ್ರೀತಿಯಿಂದ ಶಿಷ್ಯರು ನೋಡ್ಕೊಂಡು ಜ್ಞಾನ ಕೊಡ್ತಾ ಇದ್ರು. ಶಿಷ್ಯರು ಒಂದೇ ಮಟ್ಟದವ್ರು ಇರಲ್ಲ, ಕೆಲವು ಬುದ್ಧಿವಂತರಿದ್ರು, ಕೆಲವು ಸಾಧಾರಣರಿದ್ರು, ಕೆಲವು ಅಷ್ಟು ಬುದ್ಧಿವಂತರಿದ್ರು, ವ್ಯವಹಾರದಲ್ಲಿ ಚತುರರಾಗಿದ್ರು. ಒಬ್ಬ ಮಾತ್ರ ಶುದ್ಧ ಬೆಪ್ಪ, ಏನೇನು ವ್ಯವಹಾರ ಇಲ್ಲ, ಜ್ಞಾನ ಇಲ್ಲ. ಅವನ ಬಗ್ಗೆ ಗುರುಗಳಿಗೆ ಬಹಳ ಚಿಂತೆ. ಭಾರಿ ಬರಗಾಲ ಬಂತು, ಜನಕ್ಕೆ ಊಟಕ್ಕೆ ಗತಿ ಇಲ್ದಂಗಾಯ್ತು. ಆಶ್ರಮಕ್ಕೆ ಯಾರು ದಾನ ಕೊಡ್ತಾರ್ರಿ? ಆಶ್ರಮ ಮುಚ್ಚೋ ಸ್ಥಿತಿಗೆ ಬಂತು. ಗುರುಗಳು ಎಲ್ಲಾರನ್ನೂ ಕರೆದ್ರು, ಕಣ್ಣೀರಿಟ್ರು. ಶಿಷ್ಯರೇ, ಆಶ್ರಮ ನಡ್ಸೋಕೆ ಆಗ್ತಾ ಇಲ್ಲಪ್ಪ ನನಗೆ, ಮುಚ್ಚಿಬಿಡೋಣ, ನೀವು ಏನೇನು ಬೇಕು ಸಾಮಾನು ತೊಗೊಂಡು ಹೋಗ್ಬಿಡಿ ಇಲ್ಲಿಂದ, ನಾನು ಎಲ್ಲೋ ಹೋಗ್ಬಿಡ್ತೇನೆ ಅಂದ್ರು. ಭಾಳ ದುಃಖ ಆಯ್ತು ಎಲ್ಲರಿಗೂ, ಪಾಪ ಏನು ಮಾಡೋದಿನ್ನ. ಗುರುಗಳಿಗೆ ನಮಸ್ಕಾರ ಮಾಡಿದ್ರು. ಏನೇನೋ ಕೊಟ್ಟರು ಸಾಮಾನು, ಏನು ತೊಗೊಂಡು ಹೋಗಿ, ನಿನಗೇನು ಬೇಕಂತ ತೊಗೊಂಡು ಹೋಗ್ರಪ್ಪ ಅಂತ. ಬುದ್ಧಿವಂತರೆಲ್ಲ ತೊಗೊಂಡು ಹೋಗ್ಬಿಟ್ರು. ಈ ಪೆದ್ದ ಶಿಷ್ಯ ಇದ್ನಲ್ಲ, ಅವನಿಗೇನು ಉಳಿಲಿಲ್ಲ, ಅವ್ನು ಬೇಕು ಅಂತೂ ಗೊತ್ತಿಲ್ಲ, ಸುಮ್ಮನೆ ಗುರುಗಳ ಹತ್ರ ಕೂತ್ಕೊಂಡ್ಬಿಟ್ಟ. ಗುರುಗಳೇ ಅವ್ನು ಕರೆದ್ರು, ಅಯ್ಯೋ ನಿನ್ನ ಕಡೆ ಕೊಡೋಕೆ ಏನೂ ಇಲ್ಲಲ್ಲ ಹುಡುಗ, ಎಲ್ಲ ತೊಗೊಂಡು ಹೋಗ್ಬಿಟ್ರಲ್ಲ, ಸುಮ್ಮನೆ ಕೂತಿದ್ಯಲ್ಲೋ ನೀನು, ಆಯ್ತು ಬಿಡು, ಇನ್ನೇನು ಮಾಡೋದು, ಇದೊಂದು ಕತ್ತೆ ಇದೆ, ಅದ್ರ ಮೇಲೆ ನಾವೆಲ್ಲ ಬಟ್ಟೆ ಹಾಕೊಂಡು ಸಾಮಾನು ಹಾಕೊಂಡು ಹೋಗ್ತಿದ್ವಿ, ತೊಗೊಂಡು ಹೋಗು, ಅದೇ ನನ್ನ ಆಶೀರ್ವಾದ ಅಂತ ತಿಳ್ಕೊಂಡು ಏನಾದ್ರು ಮಾಡಿ ಜೀವನ ಮಾಡ್ಕೋ ಅಂತ ಕಳಿಸ್ಬಿಟ್ರು. ಅವ್ರು ಹೋಗ್ಬಿಟ್ರು ಗುರುಗಳು. ಶಿಷ್ಯ ಕತ್ತೆ ಹೊಡ್ಕೊಂಡು ಹೊರಟ. ಅವನಿಗೆ ಊಟಕ್ಕಿಲ್ಲ, ಕತ್ತೆಗೆ ಏನು ಹಾಕ್ತಾನೆ ಪಾಪ. ನಡ್ಕೊಂಡು ಹೋಗ್ತಿದ್ದ, ಒಂದು ಊರಿನ ಹೊರಭಾಗ ಬಂದಾಗ ಕತ್ತೆ ಏನಾಯ್ತು ಪಾಪ, ಸತ್ತೋಯ್ತು. ಬಹಳ ದುಃಖ ಆಯ್ತು. ಗುರುಗಳ ಕೃಪೆ ಅದೊಂದೇ ಇತ್ತು ನನಗೆ, ಕತ್ತೆ ಸತ್ತೋಯ್ತೇ ಅಯ್ಯೋ ಪಾಪ ಅಂದ. ಗುರುಗಳು ಕೊಟ್ಟಂತಹ ಕತ್ತೆ ಅಲ್ವಾ ಅದು. ಅಲ್ಲೇ ತಾನೇ ಒಬ್ಬನೇ ಅಗದು ಕತ್ತೆ ನೆಲದಲ್ಲಿ ಹುಗಿದು ಸಮಾಧಿ ಮಾಡಿದ. ಸಮಾಧಿ ಮೇಲೆ ಕಟ್ಟೆ ಕಟ್ಟಿದ. ದಿನಾಲು ಹೋಗಿ ಪೂಜೆ ಮಾಡ, ಹೋಗಿ ಹೂ ಹರ್ಕೊಂಬರೋನು, ಹೂ ತಂದು ಎಲೆ ಹಾಕಿ ಪೂಜೆ ಮಾಡೋನು ಸಮಾಧಿಗೆ, ಮಾತಾಡಲ್ಲ. ಆದ್ರೆ ಪೂಜೆ ಮಾತ್ರ ದಿನಾಲು ಮಾಡೋ, ಬೆಳಗ್ಗೆ ಸಾಯಂಕಾಲ ಪೂಜೆ ಮಾಡೋನು, ಆರತಿ ಮಾಡ್ತಿದ್ದ. ಊರಲ್ಲಿ ಜನ ನೋಡಿದ್ರು, ಸನ್ಯಾಸಿ ಇದ್ದಾನೆ ಇವನು, ಯಾವುದೋ ಸಮಾಧಿ ಪೂಜೆ ಮಾಡ್ತಾನೆ, ಯಾರೋ ದೊಡ್ಡವ್ರ ಸಮಾಧಿ ಇರ್ಬೇಕಿದು, ಮಹಾನುಭಾವರ ಸಮಾಧಿ ಇರಬೇಕು ಅಂತ ಕಾಣಿಕೆ ಕೊಡೋಕೆ ಶುರು ಮಾಡಿದ್ರು. ಹರಕೆ ಹೊತ್ತರಂತೆ ಕೆಲವರು, ಹರಕೆ ಎಲ್ಲ ಈಡೇರ್ಬಿಟ್ರು ಅಂತೆ, ಕೆಲವು ಕನಸು ಬಿತ್ತಂತೆ, ಆ ಸಮಾಧಿ ಸ್ಥಳದಿಂದ ನನಗೆ ಸ್ಫೂರ್ತಿ ಸಿಕ್ತು ಅಂತೇಳಿ. ನೋಡಿ, ಜನ ಮರಳು ಜಾತ್ರೆ ಮರಳು, ದೂರ ದೂರಿಂದ ಜನ ಬರೋಕ್ ಶುರು ಮಾಡಿದ್ರು. ಓ, ಬಹಳ ಜಾಗೃತ ಸ್ಥಾನ, ಬೇಡ್ಕೊಂಡದ್ದೆಲ್ಲ ಆಗ್ಬಿಡುತ್ತೆ ಅಂದ್ರು. ಭಕ್ತರ ಸಂಖ್ಯೆ ಆಯಿತು. ಸಮಾಧಿಗೊಂದು ಸುಂದರವಾದಂತ ಕಟ್ಟೆ ಕಟ್ಟಿದ್ರು, ಬೃಹತ್ ಮಂದಿರ ತರಿಯಾಯ್ತು. ಭಕ್ತರು ಕೊಡೋಕೆ ನಿಂತ್ಕೊಂಡ್ರೆ ದೇವರಿಗೆ ತಡ್ಕೊಳಕ್ಕಾಗಲ್ಲ, ಅಷ್ಟಿರುತ್ತೆ. ಏನ್ ಭರ್ಜರಿ ಮಠ ಬಂದ್ಬಿಡ್ತು. ಸಮಾಧಿ ನೋಡ್ಕೊಳ್ತಿದ್ದಂಥ ಗುರುಗಳಿದ್ದಾರಲ್ಲ, ಸಮೃದ್ಧ ಆಶ್ರಮ ಕಟ್ಟಿದ್ರು, ದೊಡ್ಡ ಶ್ರದ್ಧಾ ಕೇಂದ್ರ ಆಗ್ಬಿಡ್ತು. ಪ್ರಚಾರ ಎಲ್ಲ ಕಡೆಗೂ, ಅಯ್ಯೋ ಜಾಗೃತ ಸ್ಥಳ ಜಾಗೃತ ಸ್ಥಳ ಅಂತ ಆಗ್ಬಿಡ್ತು. ಈ ಪೆದ್ದ ಶಿಷ್ಯನ ಗುರುಗಳಿದ್ರಲ್ಲ, ಊರೂರು ಅಡ್ಡಾಡ್ತಾ ಇದ್ರು ಪಾಪ ತಮ್ಮ ಹೊಟ್ಟೆ ಹೊರ್ಕೊಳ್ಳೋಕೆ ಅವರು. ಅವ್ರು ಯಾರೋ ಹೇಳಿದ್ರಂತೆ, ದೊಡ್ಡ ಜಾಗೃತ ಸ್ಥಳ ಬಂದಿದೆ ಸ್ವಾಮಿ, ಅಲ್ಲಿ ಹೋಗಿ ನಿಮಗೂ ನೆಲೆ ಆಗಬಹುದು ಅಂತ. ನೆಲೆ ಕಂಡುಕೊಳ್ಳೋಕೆ ಗುರುಗಳು ಇಲ್ಲಿ ಬಂದರು. ವೈಭವ ಕಂಡು ಬೆರಗಾದ್ರು. ಎಷ್ಟು ಶಿಷ್ಯ ಕೋಟಿ, ಆ ಶ್ರದ್ಧೆ ಏನು, ಭಕ್ತಿ ಏನು, ಸಂಭ್ರಮ ಪಟ್ರು. ಅದು ಯಾವ ಮಹಾತ್ಮನ ಸಮಾಧಿನೋ. ತಾವು ಮೂರು ಸುತ್ತ ಹಾಕಿ ನಮಸ್ಕಾರ ಮಾಡಿದ್ರು. ಸಾಯಂಕಾಲ ಸ್ವಾಮಿಗಳು, ಮಠದ ಸ್ವಾಮಿಗಳು ಮಂಗಳಾರತಿ ಮಾಡ್ಬೇಕಲ್ವಾ ಸಮಾಧಿಗೆ, ಏನು ಸಾವಿರಾರು ಜನ ಸೇರ್ಬಿಟ್ಟಿದ್ದಾರೆ. ಗುರುಗಳು ಮಂಗಳಾರತಿ ಮಾಡೋ ದೃಶ್ಯ ನೋಡ್ಬೇಕಲ್ಲ. ಇವರು ಗುರುಗಳು ಬಂದು ನಿಂತ್ಕೊಂಡ್ರು. ಯಾರು ಬಾ ಸ್ವಾಮಿಗಳವರು, ಯಾರು ಸಮಾಧಿ ಆರತಿ ಆರತಿ ಮಾಡ್ತಾರೆ ಅಂತ. ಸಮಾಧಿಗೆ ಗುರುಗಳು ಒಂದು ಆರತಿ ಮಾಡಿದ್ರು. ಇವ್ರು ನೋಡಿದ್ರು, ಎಲ್ಲ ಇವನ ನನ್ನ ಶಿಷ್ಯ, ಇವನು ಪೆದ್ದ ಶಿಷ್ಯ, ಇವನೇ ಗುರುನ ಇಲ್ಲಿ ಅಂದ್ಕೊಂಡ್ರು. ಗುರುಗಳ ಶಿಷ್ಯನ ಗುರುತತ್ತು. ಆ ಶಿಷ್ಯ ಮಂಗಳಾರತಿ ಮಾಡಿ ತಲೆಗಿಟ್ಟು ನೋಡ್ತಾನೆ, ಗುರುಗಳಿದ್ದಾರೆ. ಅಯ್ಯೋ ಅಯ್ಯೋ ಗುರುಗಳು ಬಂದಿದ್ದಾರೆ ಅಂತ ಓಡಿ ಬಂದ. ಪೆದ್ದ ಮನಸ್ಸು, ಒಳ್ಳೆ ಮನುಷ್ಯ ಒಂದು, ಕಾಲು ಹಿಡ್ಕೊಂಬಿಟ್ಟ ಗಟ್ಟಿಯಾಗಿ. ಗುರುಗಳೇ ಬಂದ್ರಿ, ಬಹಳ ಒಳ್ಳೇದಾಯ್ತು, ನೀವೇ ನಡೆಸಿ ಆಶ್ರಮ, ನಾನು ನಡೆಸೋಕ್ಕಾಗಲ್ಲ, ನನಗೇನು ಗೊತ್ತಾಗಲ್ಲ ಅಂದ. ಒಳಗೆ ಕರ್ಕೊಂಡು ಹೋದ, ಊಟ ಮಾಡಿಸಿದ ಗುರುಗಳಿಗೆ, ಪೂಜೆ ಮಾಡಿದ, ಕಾಲು ಮುಟ್ಟಿ ನಮಸ್ಕಾರ ಮಾಡಿದ. ಆ ನಂತರ ಶಿಷ್ಯನ ಐಶ್ವರ್ಯ ಸಂಭ್ರಮ ನೋಡಿ ಆಶ್ಚರ್ಯಪಟ್ರು ಗುರುಗಳು. ಅಯ್ಯೋ, ನೀನು ಬಹಳ ದಡ್ಡ ಅನ್ಕೊಂಡಿದ್ನಲ್ಲೋ ಮಾರಾಯ, ಅಂತೂ ನೀ ಒಬ್ಬ ಪವಾಡ ಪುರುಷನ ಬೆನ್ನು ಹತ್ತಿ ಉದ್ಧಾರ ಆದೆಪ್ಪ ನೀನು. ಆ ಯಾರ ಪವಾಡ ಪುರುಷ, ಅವನ ಸಮಾಧಿ ಇಷ್ಟೊಂದು ಜಾಗೃತ ಆಗಿದೆ ಅಂತ ಕೇಳಿದ್ರು ಗುರುಗಳು. ಶಿಷ್ಯ ಹೇಳಿದೆ, ಗುರುಗಳೇ ನನಗೆ ಯಾವ ಪವಾಡ ಪುರುಷನೂ ಸಿಗಲಿಲ್ಲ. ಆಶ್ರಮದಿಂದ ಹೊರಡುವಾಗ ನೀವು ನನಗೊಂದು ಕತ್ತೆ ಕೊಟ್ಟಿದ್ರೆ ನೆನಪಿದೆಯಾ? ಅದು ಸತ್ತೋಯ್ತು, ಆ ಸಮಾಧಿ ಕತ್ತೆದೆ, ಮತ್ಯಾವ ಗುರುಗಳಿಲ್ಲ, ಪವಾಡ ಪುರುಷರಿಲ್ಲ ಅಂದ್ರು. ಗುರುಗಳು ಬಾಯಿನೇ ಮುಚ್ಚಲಿಲ್ಲ ಅಂತ. ಸ್ನೇಹಿತರೆ, ಸಮಾಧಿ ಒಳಗೇನಿದೆ ಅನ್ನೋದು ಮುಖ್ಯ ಅಲ್ಲ, ಅದರಲ್ಲಿ ನಿಮಗೆ ನಂಬಿಕೆ ಇದೆ ಅನ್ನೋದು ಮುಖ್ಯ. ಪವಾಡಗಳಾಗೋದು ಸಮಾಧಿ ಶಕ್ತಿಯಿಂದ ಬಹಳ ಅಲ್ಲ, ನಿಮ್ಮ ನಂಬಿಕೆಯಿಂದ, ಆ ನಂಬಿಕೆಯಿಂದ ಬರುವಂಥ ಶಕ್ತಿಯಿಂದ, ಆ ಶ್ರದ್ಧೆಯಿಂದ ಪವಾಡಗಳಾಗ್ತವ ನಮ್ಮ ಜೀವನದಲ್ಲಿ. ಮಾಸ್ತಿಯವರು ಹೇಳಿದಂಥ ಅದ್ಭುತ ಕಥೆ ಇದು, ಕತ್ತೆ ಸಮಾಧಿ ಅಂತ. ಸಮಾಧಿ ಯಾರ್ದೋ ಇರಲಿ ಸಮಾಧಿ, ಶ್ರದ್ಧೆ ಇದೆಯಾ? ಶ್ರದ್ಧೆ ಇದ್ರೆ ಕಲ್ಲು ಭಗವಂತ ಆಗ್ತಾನೆ, ಶ್ರದ್ಧೆ ಇಲ್ಲದೆ ಹೋದ್ರೆ ಭಗವಂತ ಕೂಡ ಕಲ್ಲಾಗ್ತಾನೆ ಅನ್ನೋದು ಕತೆ ಸಂದೇಶ ಮಾಸ್ತಿಯವರು ಅದ್ಭುತ ಕಥೆಗಾರರು. ಎಷ್ಟು ಚಂದದ ಕತೆ ಮೂಲಕ ತಿಳಿಸಿದ್ದಾರೆ. ನಮ್ಮ ಮನಸ್ಸಿಗೆ ಇಳಿಬೇಕು ಅಷ್ಟೇ.